ಇವತ್ತಿನ ದಿನದಲ್ಲಿ ಮೈಲಾರ ಬಸವಲಿಂಗ ಶರಣರ ಚಿಂತನವನ್ನು ನಾವು ನೀವೆಲ್ಲರೂ ಕೂಡಿಕೊಂಡು ಚಿಂತನ ಮಾಡೋಣ. ಹೇಗೆ ಅವರು ತಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಂಡು ತಮ್ಮ ಜೀವನ ವೃತ್ತಿಯನ್ನು ಶರಣರ ಸಂತರ ಬಾಳಿ ಹೋಗಿ ತಮ್ಮ ಸತ್ಯವಾದ ಶುದ್ಧವಾದ ಕಾಯಕವನ್ನು ಮಾಡಿ ಅವ್ರು ಏನಾಗ್ಯಾರಂತಂದ್ರೆ ಮಹಾನ್ ಪುರುಷರಾಗ್ಯಾರಲ್ಲ. ಅಂಥವರ ಜೀವನದ ಚಿಂತನವನ್ನು ನಾವು ಕೂಡ ಇವತ್ತಿನ ದಿನ ಕೇಳಿ ಅವರು ಆಚರಿಸಿದಂತೆ ನಾವು ಕೂಡ ಆಚರಿಸಿದೀವಿ ಅಂದ್ರೆ ನಮ್ಮ ಜೀವನ ಕೂಡ ಸಾರ್ಥಕ ಆಗುವಂಥದ್ದಾಗಿದೆ ಅಂತ ಹೇಳ್ತಾರೆ. ಅವರು ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕು ಮೈಲಾರವೆಂಬ ಗ್ರಾಮ. ಆ ಗ್ರಾಮದಲ್ಲಿ ಅವರು ಏನು ಮಾಡಿದರು ಅಂದ್ರೆ ಜನಿಸಿ ಅವರ ಕಾಯಕ ವ್ಯಾಪಾರ ಮಾಡೋದು, ತಮ್ಮ ನಿತ್ಯ ಶುದ್ಧವಾದ ಕಾಯಕವನ್ನು ಮಾಡಿ ಶರಣರ ಸಂತರ ಅವರ ಜೊತೆಗೆ ತಾವು ಒಡನಾಡಿ ಆ ಶರಣರು ಹೇಗೆ ಜೀವನವನ್ನು ಮಾಡ್ತಾರಲ್ಲ, ತಮ್ಮ ಕಾಯಕದಿಂದ ತಮಗೆ ಎಷ್ಟು ಬೇಕಲ್ಲ ತಿನ್ನಲಿಕ್ಕೆ ಉಣ್ಣಲಿಕ್ಕೆ ಅಷ್ಟಿಟ್ಟುಕೊಂಡು ತಾವು ದುಡಿದ ಸಂಪಾದನೆಯ ಆ ಧನದಲ್ಲಿ ಏನು ಮಾಡ್ತಿದ್ರು ಅಂದ್ರೆ ಎಲ್ಲ ಶರಣರಿಗೆ ಸಂತರಿಗೆ ತಾವು ಅದನ್ನು ಕೊಟ್ಟು ಜೀವನ ಮಾಡ್ತಿದ್ರು. ಅವರು ಬಣಿಜ್ಗ ಸಮ ಸಮುದಾಯಕ್ಕೆ ಸೇರಿದವರಾಗಿದ್ದರು. ವೃತ್ತಿ ವ್ಯಾಪಾರ ಮಾಡೋದು. ಅವರ ಗುರುಗಳು ಹಾಲವರ್ತಿಯ ಚನ್ನ ವೀರ ಸ್ವಾಮಿಗಳು. ಅವರ ಗುರುಗಳು ಕೂಡ ಅವರು ಕೂಡ ಗುರುವಿನನ್ನು ಮಾಡಿಕೊಂಡು ತನ್ನ ನಿಜದ ಸ್ವರೂಪ ತಿಳಿಬೇಕಾತಂದ್ರೆ ನಾವೆಲ್ಲರೂ ಗುರುವಿನ ಸನ್ನಿಧಿಗೆ ಹೋಗಿ ಆ ಸದ್ಗುರುವಿನ ಉಪದೇಶಾಮೃತ ಪಡ್ಕೊಂಡು ಅವರ ವಚನವನ್ನು ಆಲಿಸಿ ಅವರು ಹಾಕಿಕೊಟ್ಟಂಥ ಆ ನೀರೇ ನೀತಿ ಮಾರ್ಗದಲ್ಲಿ ನಾವು ನಡೆದಿದ್ದಾದ್ರೆ ನಮ್ಮ ಜೀವನವು ಕೂಡ ಸಾರ್ಥಕ ಆಗುವಂಥದ್ದಾಗೈತಲ್ಲ. ಮತ್ತವರು ಆ ಸದ್ಗುರುಗಳ ಬಳಿಯಲ್ಲಿ ತಾವು ಊರಿಂದ ಊರಿಗೆ ಹೋಗಿ, ತಾವೊಂದು ಕಡೆ ಗುರುಗಳು ಒಂದು ಕಡೆ ಇದ್ರಲ್ಲ, ಗುರುಗಳು ಹಾಲವರ್ತಿಯ ಚೆನ್ನ ವೀರಸ್ವಾಮಿಗಳು ಬಸವಲಿಂಗ ಶರಣರು ಕೂಡ ಅವರು ಏನು ಮಾಡಿದ್ರಂದ್ರೆ ಗುರುಕರುಣ ತ್ರಿವಿಧಿ ಷಟ್ ಸ್ಥಳ ನಿರಾಭಾರಿ ವೀರಶೈವ ಸಿದ್ಧಾಂತ ಶಿವಾನುಭವಿ ಲಿಂಗಾನುಪೂಜಾ ವಿಧಾನದ ದರ್ಪ ಅಂತ ಆ ಗ್ರಂಥಗಳನ್ನು ಕೂಡ ಬರೆದ್ರಂತವು.
ಸದ್ಗುರುವಿನ ಮುಖಾಂತರವಾಗಿ ತಾವು ಶಾಸ್ತ್ರ ಶ್ರವಣ ಮಾಡಿ ವಚನಗಳನ್ನು ಚಿಂತನೆ ಮಾಡಿ ತಮ್ಮ ಜೀವನದೊಳಗೆ ಏನನ್ನು ಅಳವಡಿಸಿಕೊಳ್ಳಬೇಕನ್ನುವುದನ್ನು ತಮ್ಮ ನಿತ್ಯ ಜೀವನದಲ್ಲಿ ಮಾಡಿದಂಥ ಮಹಾನ್ ಪುರುಷರು. ಆ ಪದದ ಪದ್ಯ ಕೊನೆಯಲ್ಲಿ ಕೂಡ ಏನಂತ ಹಾಕ್ಯಾರಂದ್ರೆ ಅವರು ಬಸವ ಪ್ರಭುವೇ ಅಂತ ಮುಕ್ತಾಯ ಮಾಡ್ಯಾರ. ಆ ಪದ್ಯಗಳನ್ನು ಬರೆದಾರಲ್ಲ, ತ್ರಿಪದಿಗಳನ್ನು ಬರೆದಾರ, ಆ ಶ್ರೀ ಗುರುವೇ ಕೃಪೆಯಾಗುವಂತ ಅಲ್ಲಿ ಮಾಡ್ಯಾರ. ಉಳಿದದ್ದು ಗ್ರಂಥ ಷಟ್ ಸ್ಥಳ ನಿರಾಭಾರಿ ವೀರಶೈವ ಸಿದ್ಧಾಂತ ಶಿವಾನುಭವ. ಆ ಗ್ರಂಥಕ್ಕೆ ಏನು ಮಾಡ್ಯಾರ ಅಂತಂದ್ರೆ ಕೊನೆಗೆ ಬಸವ ಪ್ರಭುವೇ ಅಂತೂ ಕೂಡ ಆ ಸದ್ಗುರುನಾಥರ ನಾಮಕರಣವನ್ನು ಮಾಡ್ಯಾರ. ಶರಣರ ಪರವಾದ ವಿಚಾರಧಾರೆಗಳ ಕೃತಿಗಳನ್ನು ಅವರು ರಚನೆ ಮಾಡ್ಯಾರ. ಯಾರು? ಮೈಲಾರ ಬಸವಲಿಂಗ ಶರಣರು. ತಮ್ಮ ಜೀವನಕ್ಕುದ್ದಕ್ಕೂ ಕೂಡ ತಂದೆ ತಾಯಿಗಳು ಕೂಡ ಅವರ ಹೆಸರ ಎಲ್ಲಿ ಕೂಡ ನಾಮಾಂಕಿತ ಸಿಕ್ಕಿಲ್ಲಂತೂ ಕೂಡ ಗ್ರಂಥಕಾರರು ನಮಗ ತಿಳಿಸಿದಾರಲ್ಲ. ಹರಿಯ ಗೋವಿಂದನ ಪದ್ಯಗಳನ್ನು ಕಟ್ಟಿ ಆ ಭಗವಂತನ ಸ್ವರೂಪಿಯಾದ ಆ ಸದ್ಗುರುನಾಥನ ಗುಣಗಾನವನ್ನು ಮಾಡ್ತಾ ಪರಮಾತ್ಮನ ಸ್ವರೂಪಿಯಾದ ಹರಿ ಕೃಷ್ಣರ ಆ ಪದ್ಯಗಳನ್ನು ಕಟ್ಟಿ ತಾವೇ ಸ್ವತಃ ಬರೆದು ತಾವು ಹಾಡುತ್ತಾ ಇದ್ದಂಥ ಮಹಾನ್ ಶರಣರು. ಆಸೆಯನ್ನು ತೊರೆದು ಬದುಕಿದವರು. ತಮ್ಮ ಜೀವನದಲ್ಲಿ ಆಸೆಯನ್ನು ಯಾವಾಗೂ ಮಾಡಲಿಲ್ಲಂತೆ. ತಾವು ಏನು ಶುದ್ಧವಾದ ಕಾಯಕ ಮಾಡಿ ತಮ್ಮ ಜೀವನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ತಮಗೆ ಬೇಕಾಗಿದ್ದಿಟ್ಟುಕೊಂಡು ಯಾವುದರಲ್ಲಿ ಇನ್ನೊಬ್ಬರಲ್ಲಿ ಯಾವ ಆಸೆ ಆಕಾಂಕ್ಷೆಗಳನ್ನು ಮಾಡಲಾರದ ಶಿವಶರಣರು. ತಮ್ಮೂರಿಂದ ಐದು ಮೈಲಿ ದೂರದಿಂದ ಬಂದು ಲಿಂಗನಾಯಕನ ಹಳ್ಳಿಯಲ್ಲಿ ಇದ್ದು ಶ್ರೀ ಚನ್ನವೀರ ಸ್ವಾಮಿಗಳಲ್ಲಿ ಬಂದು ಇರ್ತಿದ್ರಂತೆ. ಯಾಕೆ ಅವರಲ್ಲಿ ಇರ್ತಿದ್ರಂದ್ರೆ ಆ ಸದ್ಗುರುನಾಥರ ಸಾಮೀಪ್ಯಕ್ಕೆ ಹೋಗಿ ಅವರ ಜೊತೆಗೆ ಆ ವಚನಗಳ ಚಿಂತನ, ಶಾಸ್ತ್ರ ಚಿಂತನ, ಆ ಸದ್ಗುರುವಿನ ಜ್ಞಾನಾಮೃತದ ಸವಿಯನ್ನು ಸವಿತಿದ್ರಂತೆ. ಅದಕ್ಕಂದರವರು ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ನಿಜಗುಣ ಆರ್ಯರು ಹೇಳಿದಂತೆ ಶ್ರೀ ಗುರು ಅಂದ್ರೆ ಜ್ಞಾನವೆಂಬ ಐಶ್ವರ್ಯದಿಂದ ಆ ಸದ್ಗುರುನಾಥರ ಬಳಿಗೆ ಹೋಗಿ ಅವರ ವಚನಾಮೃತವನ್ನು ಆಲಿಸಿ ಆ ಜ್ಞಾನದ ಸುಧೆಯನ್ನು ತಾವು ಅನುಭವಿಸಿ ತಮ್ಮ ನಿತ್ಯ ಜೀವನದೊಳಗ ಅದನ್ನು ಅಳವಡಿಸಿಕೊಂಡು ನಿಜದ ಸ್ಥಿತಿಯಲ್ಲಿ ಯಾವಾಗಲೂ ಕೂಡ ಆ ಸ್ಥಿತಿಯೊಳಗೆ ಇರ್ತಿದ್ರು ಆ ಬಸವ ಶರಣರು.
ಇವರ ಸಹಪಾಠಿಗಳಾದ ಮುಳಗುಂದ ಬಾಲಲಿಂಗ ಮಹಾಶಿವಯೋಗಿಗಳು ಕೂಡ ಅವರು ಸಮಕಾಲೀನವರು. ಅವರು ಅವರು ಕೂಡ ಚಿಂತನ ಮಾಡ್ತಿದ್ರಂತೆ. ಕೂಡಿಕೊಂಡು ಶಾಸ್ತ್ರ ಚಿಂತನ, ವಚನಗಳ ಚಿಂತನ, ಶರಣರು ನಮಗೆ ಏನು ಕೊಟ್ಟು ಹೋಗ್ಯಾರಲ್ಲ, ತಮ್ಮ ವಿಚಾರಧಾರೆಯನ್ನು ಕೂಡಿಕೊಂಡು ಅವರು ಚಿಂತನ ಮಾಡ್ತಿದ್ರಂತೆ. ಹೇಗೆ ಬಸವ ಶರಣರು ಜಗಜ್ಯೋತಿ ಬಸವೇಶ್ವರರ ಕಲ್ಯಾಣದಲ್ಲಿ ಎಲ್ಲ ಮಹಾನ್ ಮಹಾನ್ ಪುರುಷರು ಕೂಡಿಕೊಂಡು ಚಿಂತನವನ್ನು ಮಂಥನವನ್ನು ಮಾಡ್ತಿದ್ರಲ್ಲ, ಅದರಂತೆ ಸಹಪಾಠಿಗಳಾಗಿ ಮಹಂತ ಬಾಲ ಲೀಲ ಶಿವಯೋಗಿಗಳು ಕೂಡ ಅವರ ಜೊತೆಗೆ ಒಡನಾಡಿ ಇನ್ನು ಸಾಕಷ್ಟು ಪೂಜ್ಯರು ಕೂಡ ಕೂಡಿಕೊಂಡು ಚಿಂತನ ಮಾಡ್ತಿದ್ರಂತೆ. ಇವರ ಜೀವಿತ ಕಾಲ ತಿಳಿದು ಬಂದಿಲ್ಲಂತೆ. ಮೈಲಾರ ಬಸವಲಿಂಗ ಶರಣರ ಜೀವಿತ ಕಾಲ ತಿಳಿದು ಬಂದಿಲ್ಲ. ಗುರುಲಿಂಗ ಜಂಗಮ ಮಹತತ್ವವನ್ನು ಅವತ್ತಿನ ಕಾಲದಲ್ಲಿ ನಿಷ್ಠೂರವಾಗಿ ನಡೆದು ತೋರಿದ ಮಹಾನ್ ಪುರುಷರು. ಗುರು ಲಿಂಗ ಜಂಗಮ ಯಾವ ತೆರನಾಗಿ ಗುರು ಲಿಂಗ ಜಂಗಮ ಅವರು ಯಾರಾದರೂ ಕೂಡ ಏನಾದರೂ ಮಾತನಾಡಿದರೆ, ನೋಡಪ್ಪ ನಿಮ್ಮ ನೀತಿ ನಡತೆ ಸರಿಯಿಲ್ಲ ಅಂಥೇಳಿ ಆ ಚುಚ್ಚು ಮಾತುಗಳನ್ನು ಆಡುವವರಿಗೆ ತಿದ್ದಿ ತೀಡಿ ಮಾತುಗಳನ್ನು ಹೇಳ್ತಿದ್ರು ಆ ಶಿವಶರಣರು. ಎಷ್ಟೇ ಕಷ್ಟ ಬಂದರೂ ಕೂಡ ತಾವು ತಮ್ಮ ವ್ಯಾಪಾರ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ, ನಡೆಯಲ್ಲಿ ನುಡಿಯಲ್ಲಿ ಎಷ್ಟೇ ತೊಂದರೆ ಬಂದರೂ ಕೂಡ ಆ ತೊಂದರೆಗಳನ್ನು ಸಹಿಸಿಕೊಂಡು ಆ ಸಮಾಜದ ನಾನು ಸೇವೆಯನ್ನು ಮಾಡಬೇಕು. ಈ ಮಾನವ ಜನ್ಮ ಬರುವುದು ಬಹಳ ದುರ್ಲಭ ಐತಲ್ಲ, ಇಂಥ ದೇಹವನ್ನು ನಾನು ತೊಟ್ಟುಕೊಂಡು ಬಂದಾಗ ನನ್ನಿಂದ ಈ ಸಮಾಜಕ್ಕೆ ಏನನ್ನ ಕೊಡಬೇಕು ಅಂಥೇಳಿ ಎಷ್ಟೇ ಕಷ್ಟ ಆದರೂ ಕೂಡ ಆ ಕಷ್ಟವನ್ನು ಸಹಿಸಿಕೊಂಡು ಜೀವನವನ್ನು ಸಾಗಿಸಿದಂಥ ಮಹಾನ್ ಪೂಜ್ಯರು. ಅಂಕು ಡೊಂಕು ತಿದ್ದಿ ಅವರವರ ಅಂಕು ಡೊಂಕಗಳು ಜೀವನದಲ್ಲಿ ಎಷ್ಟೋ ಅಂಕು ಡೊಂಕು ಬರ್ತಾವಲ್ಲ, ವ್ಯಾಪಾರ ಮಾಡುವಾಗೂ ಕೂಡ ಬರ್ತಾವ, ಜೀವನ ಮಾಡುವಾಗೂ ಕೂಡ ಕಷ್ಟ ಕಾರ್ಪಣ್ಯ ಬರ್ತಾವಲ್ಲ, ಅವನ್ನು ಕೂಡ ಏನು ಮಾಡ್ತಿದ್ರಂತ ಅವರು ತಿದ್ದಿ ತೀಡಿ ಅವೆಲ್ಲವನ್ನು ತಿಳಿಸಿ ಹೇಳುವಂಥವರಾಗಿದ್ದರು ಆ ಶರಣರು. ಅವರು ಗುರು ಕರುಣ ತ್ರಿವಿಧಿ ಅಂತ ಒಂದು ಏನು ಮಾಡ್ಯಾರಂತಂದ್ರೆ, ತ್ರಿವಿಧಿ ಬರೆದಾರ ಅವರು, ಗುರು ಕರುಣ ತ್ರಿವಿಧಿ ಅಂತ. ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗೋ. ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗೋ. ಗುರುವೇ ಭಕ್ತರ ಕಲ್ಪ ತರುವೇ ಸಜ್ಜನ ಮನೋಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗೋ. ದೇಶಿಕನೇ ಅನುಭವೋಲ್ಲಾಸಕನೇ ಸಂಕಲ್ಪ ನಾಶಕನೇ ಆನ ವಾದಿತ್ರೈ ಮಲನ ನಿರಾಶಕನೇ ಎನಗೆ ಕೃಪೆಯಾಗೋ. ಕಾರ್ಯ ಕಾರಣ ಭಕ್ತಿ ತೂರ್ಯ ತಾಮಸದ ಚಿತ್ಸೂರ್ಯ ಎಡರಿಂಗೆ ಧೈರ್ಯವಾಗಿಹ ಗುರುವರ್ಯ ನೀನೆನಗೆ ಕೃಪೆಯಾಗೋ. ಸಾಧ್ಯ ಸದ್ಭಕ್ತರಿಗೆ ವೈದ್ಯ ಲಿಂಗೈಕರ್ಗೆ ಭೇದ್ಯ ಸತ್ಪ್ರಮಥ ಗಣನಿಕರ ಬೆಲ್ಲಕ್ಕಾರಾಧ್ಯ ನೀನೆನಗೆ ಕೃಪೆಯಾಗೋ. ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗೋ.
ನಗುರೋರಧಿಕವೆಂದು ಜಗದಲ್ಲಿ ಸಾರುತಿಹ ನಿಗಮ ಶ್ರುತಿ ಕೇಳಿ ಗುರುವೇ ನಾ ನಿಮ್ಮ ಪದಯುಗವ ಬನ್ನಿಪೆನು ಕೃಪೆಯಾಗೋ. ಹರನಿಂದಲಧಿಕ ಸದ್ಗುರುವೆಂಬುದನ್ನು ಕೇಳಿ ಗುರುವೇ ನಾ ನಿಮ್ಮ ಚರಣವನ್ನು ನುತಿಸುವೆನು ಕರುಣದಿಂದನಗೆ ಕೃಪೆಯಾಗೋ. ಎಲ್ಲ ದೈವಕ್ಕೆ ನಿಮ್ಮ ಮೆಲ್ಲಡಿಯೇ ಘನವೆಂದು ಸಲ್ಲಿಗೊಮ್ಮೊಮ್ಮೆ ನುತಿಪೆ ನಾಂ ಗುರುರಾಯ ಸಲ್ಲೀಲೆಯಿಂದ ಕೃಪೆಯಾಗೋ. ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗೋ.